ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಯೂಸ್ಫುಲ್ ಆಗಿರುವಂತಹ ಕಿಚನ್ ಟಿಪ್ಸ್ನ ತೊಗೊಂಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಫಸ್ಟ್ ಟಿಪ್ ಬಂದು ಕಡಲೆಬೇಳೆ. ಕಡಲೆಬೇಳೆನ ಎಲ್ಲರ ಮನೇಲೂ ಸಹ ತೊಗೊಂಬಂದೇ ಇರ್ತೀವಿ, ಪಲ್ಯ, ಗೊಜ್ಜು, ಸಾಂಬಾರಿಗೆ ಅಂತ. ಅದು ಬೇಗ ಹುಳ ಹಿಡಿದ್ಬಿಡುತ್ತೆ. ಕೆಲವೊಂದು ಸರಿ ಈ ರೀತಿಯಾಗಿ ಬಾಕ್ಸಲ್ಲಿ ಇಟ್ಟರೆ ಬೇಗ ಹುಳ ಬಿದ್ದುಬಿಡುತ್ತೆ. ಆ ರೀತಿಯಾಗಿ ಹುಳ ಬೀಳಬಾರ್ದು ಅಂದರೆ ಈ ಕಡಲೆಬೇಳೆ ಒಳಗಡೆಗೆ 2 ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಅಂತಾರಲ್ಲ, ಅದನ್ನು ಹಾಕ್ಬಿಟ್ಟು ಇಡೋದ್ರಿಂದ ನಾವು ಎಷ್ಟೇ ದಿವಸ ಇಟ್ಟರೂ ಸಹ ಕಡಲೆಬೇಳೆ ಒಳಗಡೆಗೆ ಹುಳ ಅನ್ನೋದು ಬೀಳೋದಿಲ್ಲ. ನೀವು ಸಹ ಈ ವಿಡಿಯೋ ನೋಡಿದ್ಮೇಲೆ ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಪೇಸ್ಟು ಹಲ್ಲುಜ್ಜೋದಕ್ಕೆ ನಾವು ಯೂಸ್ ಮಾಡೇ ಮಾಡ್ತೀವಿ. ಇದು ಖಾಲಿ ಆಗಿದ ತಕ್ಷಣ ಏನು ಮಾಡ್ತೀವಿ ಅಂದರೆ ಬಿಸಾಕ್ಬಿಡ್ತೀವಿ. ಇವತ್ತಿಂದ ಯಾರು ಸಹ ಬಿಸಾಕೋದಕ್ಕೆ ಹೋಗಬೇಡಿ. ಇದೇನಿದೆಯಲ್ಲ ಫಸ್ಟು ಪೇಸ್ಟ್ ಬರುತ್ತಲ್ಲ, ಆ ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಮುಂದೆ ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಇನ್ನು ಸ್ವಲ್ಪ ಪೇಸ್ಟ್ ಇರುತ್ತೆ. ಇದನ್ನು ನಾವು ನೀರೊಳಗಡೆಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಟ್ಲಲ್ಲಿ ನೀರು ತಗೊಂಡು ಈ ಪೇಸ್ಟ್ ಏನಿದೆಯಲ್ಲ ಅದನ್ನೆಲ್ಲ, ಈ ಪೇಸ್ಟನ್ನೆಲ್ಲ ಈ ನೀರೊಳಗಡೆ ಹೋಗೋ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈ ಕವರಲ್ಲಿ ಒಂದು ಸ್ವಲ್ಪನೂ ಪೇಸ್ಟನ್ನು ಇರಬಾರ್ದು. ನೋಡಿ, ಈ ಥರ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲೂ ಸಹ ಸ್ವಲ್ಪ ಪೇಸ್ಟ್ ಇದೆ, ಅದನ್ನು ಸಹ ಬಿಸಾಕೋದಕ್ಕೆ ಹೋಗಬೇಡಿ. ಇದೇ ನೀರೊಳಗಡೆನೇ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಈ ಪೇಸ್ಟು ಏನಿದೆಯಲ್ಲ ಈ ನೀರು, ಇದನ್ನು ಚೆಲ್ಲೋದಕ್ಕೆ ಹೋಗಬೇಡಿ. ಇದನ್ನು ಸೈಡ್ಗೆ ಇಟ್ಕೊಂಡು ಆಮೇಲೆ ಏನು ಮಾಡಬೇಕು ಅನ್ನೋ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ನೋಡಿ, ಈ ಭಾಗ ಏನಿದೆಯಲ್ಲ ಅದನ್ನು ಕಟ್ ಮಾಡ್ಕೊಂಡಿದ್ದೀನಲ್ಲ ಹಿಂದೆ ಭಾಗನ, ಇದರಲ್ಲಿ ಒಂದು ಸ್ವಲ್ಪನೂ ತೇವಾಂಶ ಅಂದರೆ ನೀರಿನ ಅಂಶ ಇಲ್ಲದೆ ಇರೋ ಥರ ಬಟ್ಟೆಯಿಂದ ಒರೆಸ್ಬಿಟ್ಟು, ಸಾಮಾನ್ಯವಾಗಿ ಮಕ್ಕಳು ಚಿಕ್ಕ ಮಕ್ಕಳು ಮನೇಲಿದ್ದಾಗ ನಾವು ಕತ್ರಿ ಅಥವಾ ಚಾಕುನ ಎಲ್ಲಂದ್ರೆ ಅಲ್ಲಿ ಇಡ್ತಾ ಇರ್ತೀವಿ. ಅದು ಅವರೆಲ್ಲ ಮುಟ್ಕೊಂಡು ಕೈಯೆಲ್ಲ ಕಟ್ ಮಾಡ್ಕೊಳ್ತಾರೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಪೇಸ್ಟನ್ನ ಏನು ಬಿಸಾಕ್ತೀವಲ್ಲ ಅದನ್ನು ಯೂಸ್ ಮಾಡಿಕೊಂಡು ಕತ್ರಿ ಅಥವಾ ಚಾಕುನ ಇಟ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನ ಹಾಕ್ಬಿಟ್ಟು ಎಲ್ಲಿಟ್ಟರು ಸಹ ಮಕ್ಕಳು ಎತ್ಕೊಂಡ್ರು ಸಹ ಏನು ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ. ನೋಡಿ, ಆಗಲೇ ಪೇಸ್ಟ್ ಏನಿದೆಯಲ್ಲ ಅದು ನೀರಿತ್ತಲ್ಲ ಅದರೊಳಗಡೆಗೆ ಒಂದು ಕಾಟನ್ ಬಟ್ಟೆನ ಅದ್ಬಿಟ್ಟು ನೀರನ್ನೆಲ್ಲ ನೀಟಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಈಗ ಈ ಬಟ್ಟೆನ ನಾವು ಏನು ಸ್ಟವ್ ಇತ್ತಲ್ಲ ಆ ಸ್ಟೌವನ್ನು ಅಡುಗೆ ಮಾಡುವಂತಹ ಗ್ಯಾಸ್ ಸ್ಟವ್ನ ನೀಟಾಗಿ ಒರೆಸ್ಕೊಳ್ಬೋದು. ನೋಡಿ, ಕಲೆಗಳಿದ್ರೂ ಸಹ ಬೇಗ ಹೊರಟೋಗ್ಬಿಡುತ್ತೆ. ಸ್ಟವ್ ಮಾತ್ರ ಅಲ್ಲ, ಗ್ಯಾಸ್ ಸ್ಟವ್ ಹಿಂದ್ಗಡೆ ಇರುವಂತಹ ಟೈಲ್ಸ್ನು ಒರೆಸ್ಕೊಳ್ಬೋದು. ಹಾಗೆಯೇ ಗ್ಯಾಸ್ ಕಟ್ಟೆನೂ ಸಹ ನೀಟಾಗಿ ಒರೆಸ್ಕೊಳ್ಬೋದು. ನಾವು ಸುಮ್ಮನೆ ಪೇಸ್ಟು ಖಾಲಿಯಾಗಿದೆ ಅಂತ ಪಾಕೆಟ್ನ ಬಿಸಾಕ್ಬಿಡ್ತೀವಿ. ಈ ರೀತಿಯಾಗಿ ನೀವು ತುಂಬ ಯೂಸ್ಫುಲ್ ಆಗಿರುತ್ತೆ, ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಸಹ ನಾವು ಈ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆಯೇ ಅಡುಗೆ ಮನೆಯಲ್ಲಿರುವಂತಹ ಸಿಂಕನ್ನು ಸಹ ಕ್ಲೀನ್ ಮಾಡ್ಕೊಳ್ಬೋದು.
ನೋಡಿ, ಎಷ್ಟೊಂದು ಕ್ಲೀನಾಗಿ ಎಲ್ಲ ಕಲೆನೂ ಸಹ ಹೊರಟೋಗಿದೆ. ಈಗ ನೀಟಾಗಿ ಒಂದು ಒಣಗಿರುವಂತಹ ಬಟ್ಟೆಯಿಂದ ಒರೆಸಿ ಇಟ್ಕೊಂಡ್ರೆ ನೋಡಿ ಎಷ್ಟೊಂದು ಕ್ಲೀನಾಗಿ ಹೊಳಿತಾ ಇದೆ. ಫಸ್ಟು ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿ ಹೊಳಿತಾ ಇದೆ ಅಂತ ನೋಡಿ. ನೆಕ್ಸ್ಟ್ ಟಿಪ್ ಬಂದು ಒಂದು ಪ್ಲೇಟ್ಗೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಇವೆರಡನ್ನೂ ಸಹ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಈ ಚಳಿಗಾಲದಲ್ಲಿ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ತುಟಿಗಳೆಲ್ಲ ಚೆನ್ನಾಗಿ ಒಡೆದ್ಬಿಟ್ಟಿರ್ತವೆ. ಒಡೆದ್ಬಿಟ್ಟು ತುಟಿಗಳಲ್ಲಿರುವಂತಹ ಚರ್ಮ ಎಲ್ಲ ಒಡೆದ್ಬಿಟ್ಟು ಸಿಪ್ಪೆ ಸಿಪ್ಪೆ ಥರ ಬಿಡ್ತಾ ಇರುತ್ತೆ. ಅಂಥವರು ಈ ಮಿಶ್ರಣನ ತುಟಿಗೆ ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೊಳ್ಳೋದ್ರಿಂದ ಆ ಏನು ಒಡೆದಿರುತ್ತಲ್ಲ ಅದೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ. ತುಟಿಗಳೆಲ್ಲ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಈ ಸ್ಕ್ರಬ್ಬರ್ನ ಯೂಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ರಬ್ ಮಾಡಿ ಆನಂತರ ತಣ್ಣೀರಲ್ಲಿ ಒಂದ್ಸರಿ ವಾಶ್ ಮಾಡಿಕೊಂಡು ವ್ಯಾಸ್ಲಿನ್ ಅಥವಾ ಲಿಪ್ ಬಾಮ್ನ ಹಚ್ಕೊಳ್ಳೋದ್ರಿಂದ ತುಟಿಗಳು ಎಷ್ಟೇ ಒಡೆದಿದ್ರೂ ಸಹ ತುಂಬ ಚೆನ್ನಾಗಿ ಸಾಫ್ಟಾಗಿ ಹೊಳಿತಾ ಇರ್ತವೆ. ನೀವು ಈ ಸ್ಕ್ರಬ್ಬರ್ನ ಮುಖಕ್ಕೂ ಸಹ ಹಚ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ಟಿಪ್ ಬಂದು ಎಲ್ಲರ ಮನೇಲಿ ಸಹ ಗ್ಯಾಸ್ ಲೈಟರು ಬೇಗ ಗಲೀಜಾಗ್ತಾ ಇರುತ್ತೆ. ಅಂದರೆ ಅಡುಗೆ ಮನೇಲಿ ಯೂಸ್ ಮಾಡೋದ್ರಿಂದ ಇದಕ್ಕೆ ಎಣ್ಣೆ ಎಲ್ಲ ಅಂಟ್ಕೊಂಡು ಜಿಡ್ ಜಿಡ್ ಆಗ್ತಾ ಇರುತ್ತೆ. ಇದನ್ನು ನೀರು ಹಾಕಿ ತೊಳೆಯೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಯಾವ ರೀತಿಯಾಗಿ ಕ್ಲೀನ್ ಮಾಡೋದು ಅಂದರೆ ನಮ್ಮ ಮನೆಗಳಲ್ಲಿ ಹಲ್ಲುಜ್ಜೋದಕ್ಕೆ ಯೂಸ್ ಮಾಡುವಂತಹ ಪೇಸ್ಟ್ನ ಈ ಲೈಟರ್ಗೆ ಉಜ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಮನೆಯಲ್ಲಿ ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡುವಂತಹ ಗ್ರೀನ್ ಸ್ಕ್ರಬ್ಬರಿಂದ ನೀಟಾಗಿ ಉಜ್ಕೊಂಡ್ರೆ ಕ್ಲೀನಾಗಿ ಏನು ಜಿಡ್ಡಿನ ಅಂಶ ಇರುತ್ತಲ್ಲ ಅದು ಒಂದು ಸ್ವಲ್ಪನೂ ಸಹ ಇರೋದೇ ಇಲ್ಲ. ಬೇಕಿದ್ರೆ ನೀವು ಈ ಗ್ರೀನ್ ಸ್ಕ್ರಬ್ಬರ್ಗೆ ಒಂದು ಸ್ವಲ್ಪ ತೇವ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಉಜ್ಕೊಳ್ಬೇಕು. ಎಷ್ಟೇ ಜಿಡ್ಡು ಅಥವಾ ಕೊಳೆ ಇದ್ದರೂ ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ. ನಾವು ಲೈಟನ್ನೆಲ್ಲ ನೀರು ಹಾಕಿ ತೊಳೆಯೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಮನೇಲಿರುವಂತಹ ಪೇಸ್ಟ್ನ ಯೂಸ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ ಆದರೆ ಹೊಸದ್ರಂತೆ ಹೊಳಿತಾ ಇರುತ್ತೆ ಲೈಟರು. ನೋಡಿ, ಗ್ರೀನ್ ಸ್ಕ್ರಬ್ಬರಿಂದ ಉಜ್ಕೊಂಡು ಒಂದು ಟಿಶ್ಯೂ ಪೇಪರ್ನಲ್ಲಿ ಆ ಪೇಸ್ಟ್ನೆಲ್ಲ ಉಜ್ಜಿ ತೆಗಿತಾ ಇದ್ದೀನಿ. ನೋಡಿ, ಫಸ್ಟು ಯಾವ ರೀತಿಯಾಗಿ ಜಿಡ್ ಜಿಡ್ಡಾಗಿತ್ತು, ಈಗ ಯಾವ ರೀತಿಯಾಗಿ ಹೊಸದ್ರಂತೆ ಹೊಳಿತಾ ಇದೆ. ನಿಮ್ಮನೇಲೂ ಸಹ ಲೈಟರ್ ಏನಾದರೂ ಗಲೀಜಾಗಿದ್ದರೆ ಈ ಟಿಪ್ಸ್ನ ಖಂಡಿತವಾಗ್ಲೂ ಫಾಲೋ ಮಾಡಿ ಸ್ನೇಹಿತರೆ. ನೋಡಿ, ಸ್ಟಿಕ್ಕರ್ ಅಂದರೆ ಬಿಂದಿನ ನಾವು ಹಣೆಗೆ ಇಡೋದಲ್ಲ, ಇನ್ಮೇಲೆ ನಾವು ಬರ್ನಲ್ಗೆ ಇಡೋದ್ರಿಂದ ಯಾವ ರೀತಿಯಾಗಿ ಚಮತ್ಕಾರಿ ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಹಣೆಗಿಡುವಂತಹ ಸ್ಟಿಕ್ಕರ್ನ ಈ ರೀತಿ ಇಡ್ತಾ ಇದ್ದೀನಿ. ನೀವು ಎಷ್ಟು ಸ್ಟಿಕ್ಕರ್ ಬೇಕಾದರೂ ಇಡ್ಬೋದು. ನಾನಿಲ್ಲಿ 1 ಇಂಚು ಗ್ಯಾಪ್ ಹಾಕೋಷ್ಟು ಸ್ಟಿಕ್ಕರ್ನ ಒಂದೊಂದಾಗಿ ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಬರ್ನಲ್ಗೆ ಸ್ಟಿಕ್ಕರ್ನ ಇಟ್ಬಿಟ್ಟು ಗ್ಯಾಸ್ ಏನು ಸರಿಯಾಗಿ ಉರಿತಾ ಇರೋದಿಲ್ಲ, ಹಾಗೆಯೇ ಕೆಂಪಗೆಲ್ಲ ಉರಿತಾ ಇರುತ್ತಲ್ಲ, ಕೆಲವೊಂದು ಸರಿ ನೀವೇ ನೋಡಿರ್ತೀರ ಮನೆಯಲ್ಲಿರುವಂತಹ ಗ್ಯಾಸ್ ಸ್ಟವ್ ನಡೆಸಿದಾಗ ನೋಡಿ, ಸ್ಟಿಕ್ಕರ್ನೆಲ್ಲ ನಾವು ಗ್ಯಾಸ್ ಬರ್ನಲ್ಗೆ ಇಟ್ಕೊಂಡು ಈಗ ಸ್ಟವ್ ಮೇಲೆ ಬರ್ನಲ್ ಇಟ್ಟು ಸ್ಟವ್ ಅಂಟಿಸ್ಬೇಕು. ಒಂದು 5 ನಿಮಿಷ ಇದೇ ರೀತಿಯಾಗಿ ಉರಿಸೋದ್ರಿಂದ ಗ್ಯಾಸ್ ಸ್ಟವು ಸ್ಟಿಕ್ಕರ್ನಲ್ಲಿರುವಂತಹ ಗಮ್ಮೆಲ್ಲ ಬರ್ನಲ್ ಒಳಗಡೆಗೆ ಹೋಗಿ ಹೋಲ್ಸ್ ಎಲ್ಲ ಬ್ಲ್ಯಾಕ್ ಆಗಿರುತ್ತಲ್ಲ ಅದೆಲ್ಲ ಓಪನ್ ಆಗುತ್ತೆ. ಹಾಗೆಯೇ ಕೆಂಪುಗೆ ಉರಿತಾ ಇರುತ್ತಲ್ಲ ಅದೆಲ್ಲ ಹೊರಟೋಗ್ಬಿಡುತ್ತೆ. ನೋಡಿ, ಒಂದು 5 ನಿಮಿಷ ಆದಮೇಲೆ ನಾನು ಈ ಸ್ಟಿಕ್ಕರ್ನೆಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ತೆಗೆಯೋದ್ರಿಂದ ನಾರ್ಮಲ್ಲಾಗಿ ಉರಿಯುತ್ತೆ. ನೀವು ಬೇಕಿದ್ದರೆ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಟಿಪ್ಪು, ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅಥವಾ ದೊಡ್ಡವರು ಸಹ ನಾವು ಹರಳೆಣ್ಣೆನ ಯೂಸ್ ಮಾಡ್ತಾ ಇರ್ತೀವಿ. ಹರಳೆಣ್ಣೆನೇ ಅಲ್ಲ, ಯಾವುದೇ ಥರದ ಎಣ್ಣೆನೂ ಸಹ ಈ ರೀತಿಯಾದಂತಹ ಬಾಟ್ಲಲ್ಲಿ ಯೂಸ್ ಮಾಡೋದ್ರಿಂದ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಎಲ್ಲ ಸುರಿತಾ ಇರುತ್ತೆ. ಅದೇನಾಗುತ್ತೆ ಅಂದರೆ ನಾವು ಇಟ್ಟಿರ್ತೀರಲ್ಲ ಆ ಜಾಗದಲ್ಲೆಲ್ಲ ಎಣ್ಣೆ ಬಂದು ಸುರಿತಾ ಇರುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ನಾನಿವತ್ತು ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಟಿಶ್ಯೂ ಪೇಪರ್ನ ಈ ರೀತಿಯಾಗಿ 4 ಭಾಗವಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ಎಡ್ಜಸ್ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕಟ್ ಮಾಡಿಕೊಂಡ್ರೆ ಒಂದು ಹೋಲ್ ಶೇಪಲ್ಲಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಬಾಟ್ಲಿಗೆ ನಾವು ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿ ಇಡೋದ್ರಿಂದ ಏನು ಎಣ್ಣೆ ಸುರಿಯುತ್ತಲ್ಲ ಅದೆಲ್ಲ ಟಿಶ್ಯೂ ಪೇಪರ್ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಇಟ್ಟಿರೋ ಜಾಗದಲ್ಲಿ ಎಣ್ಣೆ ಏನು ಸ್ವಲ್ಪನೂ ಸಹ ಸುರಿಯೋದಿಲ್ಲ. ನೋಡಿ, ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಎಣ್ಣೆ ಬಗ್ಗಿಸ್ಕೊಂಡ್ರು ಸಹ ಅದೇನಾದರೂ ಸುರಿತಾ ಇದ್ದರೆ ನೀಟಾಗಿ ಟಿಶ್ಯೂ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಿಮ್ಮನೇಲಿ ಸಹ ಈ ರೀತಿಯಾಗಿ ಬಾಟ್ಲನ್ನ ನೀವು ಯೂಸ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ನೆಕ್ಸ್ಟ್ ಟಿಪ್ಪು, ಈ ರೀತಿ ಗಾಜಿನ ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಅನ್ನ ಮಾಡೋಕ್ಕೆ ಯೂಸ್ ಮಾಡುವಂತಹ ಅಕ್ಕಿ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಅನ್ನ ಮಾಡೋದಕ್ಕೆ ಯೂಸ್ ಮಾಡುವಂಥ ಅಕ್ಕಿ 1 ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಾರ್ಕೆಟಲ್ಲಿ ಈಗ ಪ್ಲಾಸ್ಟಿಕ್ ಅಕ್ಕಿ ಅಂತ ಬರ್ತಾ ಇದೆಯಲ್ಲ, ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ಆಗಿದ್ರೆ ನೀರಲ್ಲಿ ಮೇಲ್ಗಡೆಗೆ ತೇಲಿ ಬರುತ್ತೆ. ನಾರ್ಮಲಾಗಿ ಒಳ್ಳೆ ಅಕ್ಕಿ ಆಗಿದ್ರೆ ಈ ರೀತಿ ನೀರಲ್ಲಿ ಕೆಳಗಡೆಗೆ ಕುತ್ಕೊಳ್ಳುತ್ತೆ. ಆಗ ನೀವು ಕಂಡಿಡ್ಕೊಳ್ಬೋದು ಪ್ಲಾಸ್ಟಿಕ್ ಅಕ್ಕಿ ಯಾವುದು, ನಾರ್ಮಲಾಗಿ ಅನ್ನ ಮಾಡುವಂತಹ ಅಕ್ಕಿ ಯಾವುದು ಅಂತ. ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ಆಗಿದ್ರೆ ಅಂಗಡಿಯಲ್ಲಿ ನೀವು ತಗೊಂಡೋಗಿ ವಾಪಸ್ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.